Hi friends, welcome back to Sonu Village Vlogs. ಇವತ್ತು ನಮ್ಮೂರ ಹಬ್ಬ ಹೇಗೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ಅಷ್ಟೇ, ಅದಕ್ಕೆ ವೀಡಿಯೋ ಹಾಕೋಕ್ಕಾಗಲಿಲ್ಲ. ನೋಡ್ತಾ ಇದ್ದ ನೋಡ್ತಾ ಇರ್ಬೋದು, ಈ ಕಳಸ ಬಂದು ನಂದು. ನೋಡಿ, ಹೆಣ್ಮಕ್ಳೆಲ್ಲ ಈ ಥರ ಕಳಸ ಎತ್ಕೊಂಡಿರ್ತಾರೆ. ದೇವ್ರನ್ನ ಕೂಡ ಆಡಿಸ್ತಾ ಇದ್ದಾರೆ. ಮಾರಮ್ಮ, ಅದು ಮಾರಮ್ಮ ಮತ್ತು ಆ ಕಡೆ ಇರೋದು ಮದ್ದೂರಮ್ಮ ಅನಿಸುತ್ತೆ, ಅದನ್ನು ಕೂಡ ಆಡಿಸ್ತಾ ಇದ್ದಾರೆ. ಎಳ್ದೇವನು ಆಡಿಸ್ತಾ ಇದ್ದಾರೆ. ನಾನು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ತೋರಿಸ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ವಲ್ಪ ವೀಡಿಯೋ ತೆಗ್ದು ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹಬ್ಬ ಎಲ್ಲ ಮುಗೀತು. ಇವಾಗ ಒಂದು ಲಾಟ್ ಬಟ್ಟೆ ಇದ್ದಾವೆ. ನಾನು ಬಟ್ಟೆ ಯಾವತ್ತದ್ದು ಅವತ್ತು ವಾಶ್ ಮಾಡಿಬಿಡ್ತೀನಿ. ನಾನು ಹ್ಯಾಂಡ್ ವಾಶೇ ಮಾಡೋದು, ವಾಷಿಂಗ್ ಮಿಷಿನ್ ಇಲ್ಲ. ನೋಡಿ, ನಾನು ಇವತ್ತು ಹ್ಯಾಂಡ್ ವಾಶೇ ಮಾಡ್ತಾಯಿದ್ದೀನಿ. ಇವಾಗ ಬೇಷನಲ್ಲಿ ನೀರು ತಗೊತಾ ಇದ್ದೀನಿ. ಇದೇ ಕಲ್ ಮೇಲೆ ಒಗೆಯೋದು. ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ ಫ್ರೆಂಡ್ಸ್, ನೆಗಡಿ ಇಟ್ಕೊಂಡಿದೆ, ಹುಷಾರು ಕೂಡ ಇಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ, ವೀಡಿಯೋ ಹಾಕಿ ತುಂಬ ದಿವಸ ಆಗಿದೆ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ತೆಗಿತಾ ಇದ್ದೀನಿ. ಇವಾಗ ಸೋಪ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ನಾನು ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ನೆನೆಸ್ಬಿಟ್ಟು ವಾಶ್ ಕೂಡ ಮಾಡ್ತೀನಿ. ತುಂಬ ಬಟ್ಟೆ ಇದೆ ಫ್ರೆಂಡ್ಸ್, ಇದನ್ನೆಲ್ಲ ವಾಶ್ ಮಾಡ್ತೀನಿ. ಇವಾಗ ಹಾಗೆ ಗಿಡದಲ್ಲಿ ಕೂಡ ಹೂವು ಇದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅದು ಕೂಡ ಬಿಡಿಸ್ಕೊಬೇಕು. ನೋಡಿ, ಕನಕಾಂಬ್ರ. ಇನ್ನೊಂದು ಸರ್ಪ್ರೈಸ್ ಏನಂದರೆ, ಡ್ರ್ಯಾಗನ್ ಫ್ರೂಟಲ್ಲಿ ಹೂವು ಕೂಡ ಬಿಟ್ಟಿದೆ. ತುಂಬ ಖುಷಿಯಾಯಿತು, ಮೂರು ಹೂವು ಬಿಟ್ಟಿದೆ. ನೋಡಿ, ನಾನು ಚಿಕ್ಕ ಬಕೆಟಲ್ಲಿ ಇಕ್ಕಿದ್ದೆ, ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡಬೇಕು. ಬಟ್ ಇವಾಗ ಹೂವು ಬಿಟ್ಟಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಮತ್ತು ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ನೋಡ್ತಾ ಇರ್ಬೋದು ಎಷ್ಟೊಂದು ಬಟ್ಟೆ ಇದ್ದಾವೆ ಅಂತ. ಇವಾಗ ಹಾಗೆ ಸಿಂಪಲ್ಲಾಗಿ ಬಿರಿಯಾನಿ ಕೂಡ ಮಾಡ್ಕೊತಾ ಇದ್ದೀನಿ, ಎಗ್ ಬಿರಿಯಾನಿ. ನಾನು ಒಂದು ಫೋರ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಚಕ್ಕೆ, ಲ ಪಲಾವ್ ಎಲೆ, ಲವಂಗ ಇದೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಸಾರಿ ಫ್ರೆಂಡ್ಸ್, ಫಸ್ಟು ಉಪ್ಪು ಖಾರ ಹಾಕ್ಬಿಟ್ಟು ಮೊಟ್ಟೆನ ಫ್ರೈ ಮಾಡ್ಕೊತೀನಿ. ನೋಡಿ, ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಫೈವ್ ಮಿನಿಟ್ಸು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ.
ಇವಾಗ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಅದು ಘಮ ಎಲ್ಲ ಎಣ್ಣೆಗೆ ಬಿಟ್ಕೊಬೇಕು. ಇದು ಫ್ರೈ ಆದಮೇಲೆ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂತೀನಿ. ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಬೇಕು. ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಟೂ ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ಅದು ಕೂಡ ಚೆನ್ನಾಗಿ ಫ್ಲೇವರೆಲ್ಲ ಎಣ್ಣೆಗೆ ಬಿಟ್ಕೊಳೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ತ್ರೀ ಟೊಮೊಟೊ, ನಾಟಿ ಟೊಮೊಟೊ ಇದನ್ನು ಕೂಡ ಕುಯ್ದು ಚೆನ್ನ ಹಾಕ್ಕೊತೀನಿ. ಸಣ್ಣ ಸಣ್ಣದಾಗಿ ಕುಯ್ದು ಹಾಕ್ಕೊತೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಒಂದು ಟೇಬಲ್ ಸ್ಪೂನು ಬಿರಿಯಾನಿ ಪೌಡ್ರು ಹಾಕ್ಕೊತೀನಿ. ಇವಾಗ ಮೊಟ್ಟೆ ಕೂಡ ಹಾಕ್ಕೊಂಡು ಇದ್ರ ಜೊತೆ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಮೊಟ್ಟೆ ಹಿಡಿಯೋ ಥರ ಫ್ರೈ ಮಾಡ್ಕೊತೀನಿ. ನಾನು ಒಂದು ತ್ರೀ ಟೇಬಲ್ ಸ್ಪೂನ್ ಅಕ್ಕಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನೀರು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿ ಎಲ್ಲ ಹಾಕ್ಕೊಂಡು ಇವಾಗ ಕುಕ್ಕರ್ ಮುಚ್ಚಳ ಕೂಡ ಮುಚ್ಚಿ ಟೂ ವಿಸಲ್ ಮಾಡ್ಕೊಂಬರ್ತೀನಿ. ಟೂ ವಿಸಿಲ್ ಆದಮೇಲೆ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಓಕೆ, ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಬಿರಿಯಾನಿ ಅಂತ. Okay, bye friends.